ಬೆಂಗಳೂರಲ್ಲಿ ನಿಲ್ಲದ ರೋಡ್ ಪರೋಡಿಗಳ ಹಾವಳಿ. ಹಾರ್ನ್ ಮಾಡಿದ್ದಕ್ಕೆ ಚೇಸ್ ಮಾಡಿ bike ಸವಾರನಿಗೆ ನಿಂದನೆ. ಕುಡಿದು ಅಡ್ಡಾದಿಡ್ಡಿ bike ಚಲಾಯಿಸುತ್ತಿದ್ದ ಇಬ್ಬರು ಸವಾರರು. ಈ ವೇಳೆ ಹಿಂಬದಿಯಿಂದ ಹಾರ್ನ್ ಮಾಡಿರುವ ಯುವಕ ಅಷ್ಟಕ್ಕೆ ರೊಚ್ಚಿಗೆದ್ದು ಆ bike ಸವಾರನ ಫಾಲೋ ಮಾಡಿದ್ದಾರೆ. ದಾರಿಯುದ್ದಕ್ಕೂ ಚೇಸ್ ಮಾಡ್ತಾ ತೊಂದರೆಯನ್ನ ಕೊಟ್ಟಿದ್ದಾರೆ. ಬಳಿಕ bike ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆವಾಜ್ ಕೂಡ ಹಾಕಿದ್ದಾರೆ. ಟ್ರಾಫಿಕ್ ಕಂಟ್ರೋಲ್ ರೂಮ್ಗೆ bike ಸವಾರ ದೂರನ್ನ ಕೊಟ್ಟಿದ್ದಾನೆ. ಕುಂದಲಹಳ್ಳಿ ಬಳಿಯ ಸಿಮೆಂಟ್ ಫ್ಯಾಕ್ಟರಿ ರಸ್ತೆಯಲ್ಲಾಗಿರುವಂತಹ ಘಟನೆ ಇದು. ಘಟನೆ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಮುಂದಿನ ಕ್ರಮವನ್ನ ತೆಗೆದುಕೊಳ್ಳಲಿದ್ದಾರೆ. ನೋಡಿ, ಬೆಂಗಳೂರಲ್ಲಿ ಈ ರೋಡ್ ಪರೋಡಿಗಳ ಹಾವಳಿ ಮಾತ್ರ ನಿಲ್ತಾ ಇಲ್ಲ. ಒಂದ್ ಕಡೆ wheeling ಪುಂಡರ ಹಾವಳಿ ಜೋರಾಗಿದೆ, ಮತ್ತೊಂದು ಕಡೆ ರೋಡ್ನಲ್ಲಿ ಸಿಕ್ ಸಿಕ್ಕವ್ರ ಮೇಲೆ ಆವಾಜ್ ಹಾಕೋದು, ಈ ಮಚ್ಚು ಬೀಸೋದು, ಇದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಹಾರ್ನ್ ಮಾಡಿದ್ದಕ್ಕೆ ಚೇಸ್ ಮಾಡಿ ಒಬ್ಬ bike ಸವಾರನಿಗೆ ನಿಂದಿಸಿದ್ದಾರೆ ಅವಾಚ್ಯ ಶಬ್ದಗಳಿಂದ, ಜಸ್ಟ್ ಹಾರ್ನ್ ಮಾಡಿದ್ದಕ್ಕೆ. ಕುಡಿದು ಅಡ್ಡಾದಿಡ್ಡಿ bike ಚಲಾಯಿಸ್ತಾ ಇದ್ದಂತ ಇಬ್ಬರು ಸವಾರರು ಕುಡಿದು ಅಡ್ಡಾದಿಡ್ಡಿ bike ಚಲಾಯಿಸ್ತಾ ಇದ್ದಾರೆ. ಹಿಂದೆ ಒಬ್ಬ ಸವಾರ, bike ಸವಾರ, ಆತ ಹಾರ್ನ್ ಹೊಡೆದಿದ್ದಾನೆ, ಅದು ಇರಿಟೇಟ್ ಆಗಿದೆ. ಹಾಗಾಗಿನೇ ಅಷ್ಟಕ್ಕೆ ರೊಚ್ಚಿಗೆದ್ದು ಆ bike ಸವಾರನ ಫಾಲೋ ಮಾಡಿದ್ದಾರೆ ಇವರು. ದಾರಿಯುದ್ದಕ್ಕೂ ಚೇಸ್ ಮಾಡುತ್ತಾ ತೊಂದರೆ ಕೊಟ್ಟಿದ್ದಾರೆ. ಬಳಿಕ bike ಅಡ್ಡಗಟ್ಟಿ ನಿಲ್ಲಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆವಾಜ್ ಕೂಡ ಹಾಕಿದ್ದಾರೆ. ಟ್ರಾಫಿಕ್ ಕಂಟ್ರೋಲ್ ರೂಮ್ಗೆ bike ಸವಾರನಿಂದ ದೂರು ಕೂಡ ದಾಖಲಾಗಿದೆ. ಕುಂದಲಹಳ್ಳಿ ಬಳಿಯ ಸಿಮೆಂಟ್ ಫ್ಯಾಕ್ಟರಿ ರಸ್ತೆಯಲ್ಲಿ ಘಟನೆ ಆಗಿರೋದು. ಘಟನೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ ಪೊಲೀಸರು, ಮುಂದಿನ ಕ್ರಮವನ್ನ ತೆಗೆದುಕೊಳ್ಳಲಿದ್ದಾರೆ.